ಹಲೋ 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 ನಮಸ್ತೆ ಗುರುಭ್ಯೋ ನಮಃ ಹಲೋ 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 ಗುರುಭ್ಯೋ ನಮಃ ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ ಒಂದ್ ನಿಮಿಷ ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಯ್ತಿಲ್ಲ ಉಚಿತವಾಗಿ ನಿಮ್ಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ ಇಂಗ್ಲಿಷ್ ನಾಗ್ ಹೇಳಿದ್ರೆ ಗೊತ್ತಾಗಲ್ಲ ಹಾ ಆಯ್ತು ನೋಡಿ ಗುರುಗಳಾದಂತ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ ಹಲೋ ಹಲೋ ಸ್ವಾಮಿ ನಮಸ್ತೆ ನಮಸ್ಕಾರ ನೋಡಪ್ಪ ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು ಕಟಿರು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ದಾಂಪತ್ಯ ಕಲಹ ಸ್ತ್ರೀ ವಶೀಕರಣ ಆಮೇಲೆ ಕೋರ್ಟ್ ಕೇಸು ಇದೇನೆ ಇರ್ಲಿ ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತೀನಿ ಯಾವುದೇ ಒಂದು ವೆಚ್ಚವನ್ನು ಭರಿಸೋದಿಲ್ಲ ಆಯ್ತಾ ನಿಮ್ ಹೆಸರು ಏನಪ್ಪ ನರಸಿಂಹರಾಜು ಯಾವ ರಾಶಿ ವೃಶ್ಚಿಕ ರಾಶಿ ನರಸಿಂಹರಾಜು ಓಂ ಸತಾಯಿ ನಮಃ ನೋಡಪ್ಪ ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಓ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದ್ ಬೇಕಾರೆ ಜನಗಳ ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ ಸತ್ಯ ಅಲ್ವಾ ಇದು ಗೊತ್ತಾಯ್ತು ಜನಗಳ ದೃಷ್ಟಿ ಅಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಬಿಡ್ತಾವನಲ್ಲ ಇವನ್ಗೆ ಹೆಂಗನ ಮಾಡಿ ನಾವು ಹಾಳ್ ಮಾಡಬೇಕು ಅನ್ನೋದು ಒಂದು ಜನಗಳು ನಿನ್ಗೆ

ಹಿಂದೆ ನಿನಗೆ ಮಾಡ್ಬೇಕಾದ್ ಮಾಡ್ತಾರೆ ಎಲ್ಲ ಆಯ್ತಾ ತಾಯಿ ಅನುಗ್ರಹದಿಂದ ನಿನಗೆ ಪರಿಹಾರ ಮಾಡ್ಕೊಡ್ತೀನಿ ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ ಆ ನಿನಗೆ ಒತ್ತನಿಗೆ ಎಲ್ಲಾ ಹೆಲ್ಪ್ ಮಾಡ್ಕೊಡ್ತೀನಪ್ಪ ನಮ್ ಕೈಲಾದ ಸಹಾಯ ಮಾಡ್ಕೊಡ್ತೀವಿ ನಾವು ನಮಗೆ ಹೇಳಪ್ಪ ಮನೆಯೋ ಅಂತೋ ಮನೆಯೋ ನಾನು ಪೂಜೆ ಮಾಡಿ ನೀವು ಒಂದು ವಸ್ತು ಕಳಿಸ್ಕೊಡ್ತೀನಿ ಅದನ್ನ ಮನೇಲಿ ಮನೇಲಿ ನಲವತ್ತೆರಡು ದಿವಸದಲ್ಲಿ ನೀನೇ ಅಡ್ಡದಾರಿ ಎಲ್ಲ ಇದ್ ಮಾಡಿ ಯಾರ್ಯಾರು ತೊಂದರೆ ಕೊಡ್ತಾರೋ ಅವ್ರೆಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರೆ ಸುಮ್ಮನೆ ಹಾಕ್ತಾರೆ ಆಯ್ತಾ ನಿಂಗೆ ಯಾರ ಏನು ತೊಂದರೆ ಕೊಡಲ್ಲ ನೀನು ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ಹ ಮನೆ ಕಟ್ಟಬೇಕು ನಾನು ಜೀವನದಲ್ಲಿ ಇದು ಮಾಡಬೇಕು ನಿನಗೆ ಒಂದು ಆಭರಣ ಹಾಕೋಬೇಕು ಅಂತ ಶೋಕಿ ಬೇರೆ ಇದೆ ನಿನಗೆ ಅಲ್ವಾ ಅಲ್ಲಲ್ಲ ನಿನಗೆ ಆಭರಣಗಳು ಹಾಕೋಬೇಕು ಜನಗಳ ತೋರಿಸ್ಕೊಬೇಕು ಅನ್ನೋದು ನಿನಗೆ ಇದು ಹಾ ಹಂಗಾಗಿ ಆಮೇಲೆ ನೀನು ಕಾಮ ಕ್ರೋಧ ಎಲ್ಲ ನಿಮಗೆ ಜಾಸ್ತಿ ಇದೆಯಲ್ಲಪ್ಪ ನಿನಗೆ ಗೊತ್ತಾಗಲ್ಲ ಅಲ್ಲ ನಿನ್ಗೆ ಇದು ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಇಂಟಿ ಜೊತೆಗೆ ತುಂಬಾ ಆಸೆ ಬೇರೆ ಜೊತೆಗೆಲ್ಲ ಅದಕ್ಕೆ ಪರಸ್ಪರ ಒಪ್ತಾ ಇಲ್ಲ ಅಲ್ವಾ ಹಲೋ ನಿನ್ನ ಮಡದಿ ಜೊತೆಗೆ ರಾತ್ರಿ ಹೊತ್ತು ನೀನು ಸಂಭೋಗ ಮಾಡಕ್ಕೆ ಅವ್ರ ತುಂಬಾ ಆಸೆ ರಾತ್ರಿ ಹೊತ್ತು ಓ ಹೆಂಡ್ತಿ ಜೊತೆಗೆ ಸಂಭೋಗ ಮಾಡಕ್ಕೆ ಅವರ ಜೊತೆ ಇರಕ್ಕೆ ನಿನಗೆ ಆಸೆ ಆದ್ರೆ ನಿನ್ ಹೆಂಡ್ತಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಇಲ್ದ ಏನ್ ಕೆ ಅರೆ ಇದು ಯಾವ್ದೋ ಮಳೆಗೆ ನಾಯಿ ಬಡ್ಕಂತ ಹೊಲ್ದ ಹಾ ಆ ಟೈಪ್ ಅಂತಾರೆ ಯಾವಾಗಲೂ ಒಟ್ನಾಗೆ ನಿನ್ಗೆ ಬೇರೆ ಪರಿಸ್ಥಿತಿ ಸಂಬಂಧ ಎಲ್ಲ ಇದೆಯಲ್ಲಪ್ಪ ಇದೆ ಇದೆ ಅಂತ ಗೊತ್ತಾಗ್ತಾ ಅವ್ರ ಮೂರ್ ಅಕ್ಷರದಿಂದ ಬರುತ್ತೆ ನೋಡು ಅವ್ರ ಹೆಸರು ನೀನು ಸಂಬಂಧ ಮಡಿಕೊಂಡಿದ್ಯಾ ಆ ಹೆಂಗಸಿನ ಮೂರು ಅಕ್ಷರ ಬರುತ್ತೆ ಆ ಹೆಂಗಸಿನ ಜೊತೆ ನೀನು ಸಂಬಂಧ ಮಡಿಕೊಂಡಿದ್ಯಾ ಬೇಕಾದ್ರೆ ಯಾರು ಅಂತ ಹೇಳುಂದ್ರ ಹೆಸರು ಹೇಳ್ಬಿಡ್ತೀನಿ ಬೇಕಾರೆ ಆ ಅದೇನೋ ಎಲ್ಲಾ ಇವಾಗ ನೀವು ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ವ ತಪ್ಪಿರಬಹುದು ಮನುಷ್ಯ ತಪ್ಪು ಮಾಡ್ದೆನೆ ಇನ್ಯಾರ್ ಮಾಡಕ್ಕಾಗುತ್ತೆ ಮನುಷ್ಯ ಮಾಡ್ಬೇಕಾಗಿರೋದು ಕರೆಕ್ಟ್ ಅಲ್ವಾ ನಾವದನ್ನ ತಪ್ಪು ಅಂತ ಹೇಳೋದಕ್ ಆಗಲ್ಲ ನೀನು ಆ ಮೂರ್ ಅಕ್ಷರ ಇದೆಯಲ್ಲ ಹೆಂಗ್ಸಿನ ಸಂಬಂಧ ಮಡಿಕಂಡಿದೆ ಅದು ನಿಮ್ಮ ಏನು ಗೊತ್ತಾಗಿಲ್ಲ ಗುಟ್ಟುವಾಗಿ ನಡೆಸ್ತಾ ಇದ್ಯಾ ಅಲ್ವಾ ಅದನ್ನೇನಿದ ಸ್ವಾಮಿ ಆ ಇವ್ ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರ ಚಿಲ್ಲರೆ ರನ್ ಹೊಡೆದ ಆಮೇಲೆ ತೊಂಬತ್ತೊಂದು ಜಡೇಜ ಹೊಡೆದ six four ಹೊಡೆದ ಅಂತ ಆಮೇಲೆ ಇದು ಎಲೆಕ್ಷನ್ ನಾಗ್ highest lead ಆಗಿ ಅಂತ ಅದನ್ನ ಹೇಳ್ಕೊಳದ ತಾನು paper ಗೆ ತಪ್ಪೆ ತಾನು ಸಾರ್ ಅದು ಅದೇ ಮಾಡ್ತಾ ಇದ್ದೀವಿ ಏನ್ ಆ ತರ ಮಾತಾಡ್ತಿದ್ಯಪ್ಪ ನಾನು ನಿನ್ನ ಬಗ್ಗೆ ನಾನು ಹೇಳ್ತಾ ಇರೋದು ಅಷ್ಟೇ ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ ನೀನೇ ಮಾಡ್ಕೊಂಡಿರೋದಲ್ವಾ ಈಗ ಮೂರ್ ಅಕ್ಷರ ಬೇಕಾರೆ ಯಾರು ಅಂತ ಹೇಳಲ್ಲ ಬೇಕಾರೆ ಬೇಡವಾ ಈಗ ಈಗ ನಿಮ್ಮನ್ನೆ ಮನೆ ಮನೆಗೆ ಈಗ ನೀನು ನೀನ್ ಈಗ ಮನೆ ಕಟ್ಟಬೇಕು ಮನೆ ಕಟ್ಟಬೇಕಾದರೆ ನಿಮಗೆ ಏನು ಅಡೆತಡೆ ಆಗ್ಬಾರ್ದು ದುಡ್ಡಿನ ಸಮಸ್ಯೆ ಏನು ಬರಬಾರ್ದು ಮನೆ ನಿನಗೆ ಆಗ್ಬೇಕು ಎಷ್ಟು ಫ್ಲೋರ್ ಕಟ್ಟಬೇಕು ಅಂತ ಇದೆಯಾ ಮನೆಗೆ ಒಂದು ಹೆಣ್ಣು ಒಂದು ಗಂಡು ಮಕ್ಳು ಇರ್ಬೇಕಲ್ಲ ಇರ್ಬೇಕಲ್ಲ ಅಲ್ಲ ನೀನ ಗೊತ್ತಿಲ್ಲ ಮತ್ತೀಗ್ ಇರ್ಬೇಕಲ್ಲ ಅಂತ ನೀನು ಇರ್ಬೇಕಲ್ಲ ಅಂತ ಹೇಳ್ತ ನಿನಗ್ ಗೊತ್ತಿಲ್ವ ನಿಂಗೆ ಜನ ಮಕ್ಳು ಅಂತ ಓ ನಿನಗ್ ಎಷ್ಟ್ ಜನ ಮಕ್ಳು ಅಂತ ನಿನಗ್ ಗೊತ್ತಿಲ್ವನಪ್ಪ ಇರ್ಬೇಕಲ್ಲ ಅಂತೀಯಲ್ಲ ನಮ್ಮ ಅಲ್ಲ ನಿಂಗೆ ಒಟ್ನಾಗ್ ಒಂದ್ ಗಂಡು ಒಂದು ಹೆಣ್ಣು ಮಗು ಇದೆ ಓ ನಿನ್ನ ದಾಂಪ ಇದ್ರಲ್ಲಿ ಏನು ತೊಂದ್ರೆ ಇಲ್ಲ ಸಂಸಾರದಲ್ಲಿ ಆವತ್ತಿಂದ ಅವತ್ತಿಂದ ಏನೋ ನಡೀತಾ ಇದೆ ಮಾಡ್ತಾ ಇದ್ದೀರಾ ಜನದ್ ದೃಷ್ಟಿ ಜಾಸ್ತಿ ಇದೆ ಈಗ ನಿನ್ಗೆ ನಿಮ್ಮ ನಿಮ್ಮ ಮಡದಿ ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಅವರು ಒಪ್ತಾ ಇಲ್ಲ ಅಲ್ವಾ ಈಗ ಅದನ್ನು ಪರಿಹಾರ ಹೆಂಡತಿ ಒಪ್ಪಬೇಕು ಅವರೇ ನಿನ್ನತ್ರ ಬರ್ಬೇಕು ಯಾವಾಗ್ಲೂ ಆತರ ಮಾಡ್ಬೇಕಾ ಹಲೋ ನಮಸ್ತೆ ಗುರುಭ್ಯೋ ನಮಃ ಹಲೋ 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 ಗುರುಭ್ಯೋ ನಮಃ ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ ಒಂದ್ ನಿಮಿಷ ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಯ್ತಿಲ್ಲ ಉಚಿತವಾಗಿ ನಿಮ್ಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ ಇಂಗ್ಲಿಷ್ ಗೊತ್ತಾಗಲ್ಲ ಆಯ್ತು ನೋಡಿ ಗುರುಗಳಾದಂತಹ ಮಹಾಪ್ರಭುಗಳು ಮಾತಾಡ್ತಾರೆ ನಮಸ್ತೆ ನಮಸ್ಕಾರ ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ದಾಂಪತ್ಯ ಕಲಹ ಸ್ತ್ರೀ ವಶೀಕರಣ ಆಮೇಲೆ ಕೋರ್ಟ್ ಕೇಸು ಇದೇನೇ ಇರಲಿ ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತೀನಿ ಯಾವುದೇ ವೆಚ್ಚವನ್ನು ಭರಿಸೋದಿಲ್ಲ ಆಯ್ತಾ ನಿಮ್ಮ ಹೆಸರೇನಪ್ಪ ನರಸಿಂಹರಾಜು ಅಂತ ನರಸಿಂಹರಾಜು ಯಾವ ರಾಶಿ ವೃಶ್ಚಿಕ ರಾಶಿ ನರಸಿಂಹರಾಜು ಓಂ ನಮಃ ನೋಡಪ್ಪ ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಈಗ ನೀನು ಚೆನ್ನಾಗಿರ್ಬೇಕು ಅನ್ನೋದ್ ಬೇಕಾರೆ ಜನಗಳ ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ ಸತ್ಯ ಅಲ್ವಾ ಜನಗಳ ದೃಷ್ಟಿ ಅಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಬಿಡ್ತಾವನಲ್ಲ ಇವನ್ಗೆ ಹೆಂಗನ ಮಾಡಿ ನಾವು ಹಾಳು ಮಾಡಬೇಕು ಅನ್ನೋದೊಂದು ಜನಗಳು ನಿನ್ಗೆ ಮನೆಯಲ್ಲಿ ಯಾವಾಗ್ಲೂ ಗಲಾಟಿ ಎಂಟಿಗೂ ನಿಮ್ಗೂ ಸಖತ್ತು ಗಲಾಟೆ ನೋಡಪ್ಪ ನಿನ್ಗೆ ಅದು ಮಕ್ಕಳು ನಿಮ್ಗೆ ಮಾತಿಗೆ ಮರ್ಯಾದಿ ಕೊಡಲ್ಲ ಊರಲ್ಲಿ ನಿನ್ಗೆ ಆಗ್ಲಿಲ್ದವ್ರು ಮುಂದೆ ಚೆನ್ನಾಗಿ ಮಾತಾಡ್ತಾರೆ ನರ್ಸಿಂಹಣ್ಣ ಅಂತಾರೆ ಹಿಂದೆ ನಿನ್ಗೆ ಮಾಡ್ಬೇಕಾದ್ ಮಾಡ್ತಾರೆ ಅಲ್ಲ ಆಯ್ತಾ ತಾಯಿ ಅನುಗ್ರಹದಿಂದ ಪರಿಹಾರ ನೀನೇನು ನಾವು ದುಡ್ಡು ಏನು ಬರ್ಸೋದಿಲ್ಲ ನಿನಗೆ ಎಲ್ಲ ಎಲ್ಪ್ ಮಾಡ್ಕೊಡ್ತೀನಪ್ಪ ನಮ್ ಕೈಲಾದ ಸಹಾಯ ಮಾಡ್ಕೊಡ್ತೀವಿ ನಾವು ಏನ್ ಹೇಳಪ್ಪ ನಾನು ಪೂಜೆ ಮಾಡಿ ಒಂದು ವಸ್ತು ಕಳಿಸ್ಕೊಡ್ತೀನಿ ಅದೊಂದು ಮನೇಲಿ ಮನೇಲಿಕ್ಕೊಂಡು ನಲವತ್ತೆರಡು ದಿವಸದಲ್ಲಿ ನೀನೇ ಅಡ್ಡದಾರಿ ಎಲ್ಲ ಇದ್ ಮಾಡಿ ನಿನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೋ ಅವ್ರೆಲ್ಲಾ ಅವ್ರವ್ರ ಪಾಡಿಗೆ ಅವ್ರವರೇ ಸುಮ್ಮನೆ ಹಾಕ್ತಾರೆ ಆಯ್ತಾ ನಿಂಗೆ ಯಾರ ಏನು ತೊಂದರೆ ಕೊಡಲ್ಲ ನೀನು ತುಂಬಾ ಜೀವ ಕಷ್ಟಪಟ್ಟು ಜೀವನದಲ್ಲಿ ಆ ಮನೆ ಕಟ್ಟಬೇಕು ನಾನು ಜೀವನದಲ್ಲಿ ಇದ್ ಮಾಡ್ಬೇಕು ನಿನ್ಗೆ ಒಂದು ಆಭರಣ ಹಾಕಬೇಕು ಅಂತ ಶೋಕಿ ಬೇರೆ ಇದೆ ನಿನಗೆ ಅಲ್ವಾ ಅಲ್ಲಾ ನಿನ್ಗೆ ಆಭರಣಗಳ ಹಾಕಬೇಕು ಜನಗಳಿಗೆ ತೋರಿಸ್ಕೊಬೇಕು ಅನ್ನೋದು ಹಂಗಾಗಿ ಆಮೇಲೆ ನೀನು ಕಾಮ ಕ್ರೋಧ ಎಲ್ಲ ನಿಮ್ಗೆ ಜಾಸ್ತಿ ಇದೆಯಲ್ಲಪ್ಪ ನಿನ್ಗೆ ಅಲ್ಲ ನಿನ್ಗೆ ಇದು ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಜೊತೆಗೆ ತುಂಬಾ ಆಸೆ ಬೇರೆ ಪರಸ್ಪರ ಜೊತೆಗೆಲ್ಲ ಅದಕ್ಕೆ ಒಪ್ತಾ ಇಲ್ಲ ಅಲ್ವಾ ಅಲ್ಲ ಮಡದಿ ಜೊತೆಗೆ ರಾತ್ರಿ ಹೊತ್ತು ನೀನು ಸಂಭೋಗ ಮಾಡಕ್ಕೆ ಅವ್ರ ತುಂಬಾ ಆಸೆ ರಾತ್ರಿ ಹೊತ್ತು ಎಂಟು ಜೊತೆಗೆ ಸಂಭೋಗ ಮಾಡಕ್ಕೆ ಅವ್ರ ಜೊತೆ ಇರೋಕೆ ನಿನ್ಗೆ ಆಸೆ ಆದ್ರೆ ನೀನ್ ಹೆಂಡ್ತಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಇಲ್ರ ಏನ್ ಕೆ ಇದು ಯಾವ್ದೋ ಮಳೆಗೆ ನಾಯಿ ಪಡ್ಕೊಂತ ಹೊಲ್ದ್ರಾ ಹಾ ಆ ಟೈಪ್ ಪಡ್ಕೊಂತಾರ ಯಾವಾಗಲೂ ಒಟ್ನಾಗೆ ನಿನ್ಗೆ ಬೇರೆ ಪರಿಸ್ಥಿತಿ ಸಂಬಂಧ ಎಲ್ಲ ಇದೆಯಲ್ಲಪ್ಪ ಇಲ್ರ ಹಾ ಇಲ್ಲ ಇಲ್ಲ ಇದೆ ಅಂತ ಗೊತ್ತಾಗ್ತಾ ಇದೆ ನಿಮ್ಗೆ ಇಲ್ರ ಸ್ವಾಮಿ ಅವ್ರ ಹೆಸರು ಮೂರ್ ಅಕ್ಷರದಿಂದ ಬರುತ್ತೆ ನೋಡಿ ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಡಿಕೊಂಡಿದೀಯ ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ ಹಾ ಆ ಹೆಂಗ್ಸಿನ ಜೊತೆ ನೀನ್ ಸಂಬಂಧ ಮಡಿಕೊಂಡಿದೀಯ ಬೇಕಾರೆ ಯಾರು ಅಂತ ಹೇಳು ಅಂದ್ರೆ ಹೆಸರು ಹೇಳ್ಬಿಡ್ತೀನಿ ಬೇಕಾರೆ ಅದೇನೋ ಎಲ್ಲ ಇವಾಗ ನೀವು ಸ್ವಾಮಿಗಳು ನೀವು ತಪ್ಪು ಮಾಡಿರಲ್ವ ಹಂಗೇನೋ ತಪ್ಪಾಗಿರ್ಬೋದು ಮನುಷ್ಯ ತಪ್ಪು ಮಾಡ್ದೆನಿ ಇನ್ಯಾರ್ ಮಾಡಕ್ಕಾಗುತ್ತೆ ಮನುಷ್ಯ ಮಾಡ್ಬೇಕಾಗಿರೋದು ಕರೆಕ್ಟ್ ಅಲ್ವಾ ಅದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ ನೀನು ಆ ಮೂರ್ ಅಕ್ಷರ ಇದೆಯಲ್ಲ ಹೆಂಗ್ಸಿನ ಸಂಬಂಧ ಮಡಿಕಂಡಿದೆ ಅದು ನಿಮ್ಮ ಮನೆಯವ್ರ್ಗೇನು ಗೊತ್ತಾಗಿಲ್ಲ ಗುಟ್ಟುವಾಗಿ ನಡೆಸ್ತಾ ಇದೆಯಲ್ವಾ ಅದನ್ನೇನಿದ ಸ್ವಾಮಿ ಆ ಇದು ಮೊನ್ನೆ ವಿರಾಟ್ ಕೊಹ್ಲಿ ರನ್ ನೋಡ್ದ ಆಮೇಲೆ ತೊಂಬತ್ತೊಂದು ಜಡೇಜ ಹೊಡೆದ ಸಿಕ್ಸ್ ಟು ಫೋರ್ ಹೊಡೆದ ಅಂತ ಆಮೇಲೆ ಇದು ಎಲಕ್ಷಣ ಏ ಪ್ಲೀಡ್ ಆಗಿರ್ತಿದೀವಿ ಅಂತ ಅದನ್ನ ಹೇಳ್ಕಣದ ಪೇಪಾಡಿಗೆ ತಪ್ಪೆ ತಂದ್ ಸಾರ್ ಅದ ನಡೆ ಮಾಡ್ತಾ ಇದ್ದಿದ್ ಏ ಆತರ ಮಾತಾಡ್ತಿದ್ಯಪ್ಪಾ ನಾನು ನಿನ್ನ ಬಗ್ಗೆ ನಾನ್ ಹೇಳ್ತಾ ಇರೋದು ಅಷ್ಟೇ ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ ನಾನ್ ಮಾಡಕ್ ಬಂದಿದ್ನಾ ಅದು ನಿನ್ಗೆ ನೀನೇ ಮಾಡ್ಕೊಂಡಿರದ್ ಅಲ್ವಾ ಈಗ ಮೂರ ಬೇಕಾರೆ ಯಾರು ಅಂತ ಬೇಡವಾ ಈಗ ನೀನು ಈಗ ಮನೆ ಕಟ್ಟಬೇಕಲ್ವಾ ಮನೆ ಕಟ್ಟಬೇಕಾದ್ರೆ ನಿಂಗೇನು ಅಡೆತಡೆ ಆಗಬಾರ್ದು ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರ್ದು ಮನೆ ನಿನ್ಗೆ ಆಗ್ಬೇಕು ಎಷ್ಟು ಫ್ಲೋರ್ ಎಸ್ ಫ್ಲೋರ್ ಕಟ್ಬೇಕು ಅಂತ ಇದೆಯಾ ಮನೆ ಫ್ಲೋರ್ ನಿನಗೆ ಒಂದ್ ಹೆಣ್ಣು ಗಂಡು ಮಕ್ಳು ಇರ್ಬೇಕಲ್ಲ